Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಗುರು ಪೂರ್ಣಿಮೆ ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಅವತ್ತು ನಾವು ತುಂಬಾ ವಿಶೇಷವಾಗಿ ನಾವು ಈ ಪೂರ್ಣಿಮೆನ ಆಚರಿಸ್ತೇವೆ. ಸಾಮಾನ್ಯವಾಗಿ ಆಷಾಢ ಮಾಸದ ಹುಣ್ಣಿಮೆಯಲ್ಲೇ ಈ ಗುರು ಪೂರ್ಣಿಮೆ ಬರುವಂಥದ್ದು. ಈ ಗುರು ಪೂರ್ಣಿಮೆಯಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಹಿಂದೂ ಮಹಾಕಾವ್ಯ ಮಹಾಭಾರತವನ್ನು ಬರೆದ ಮತ್ತು ವೇದಗಳನ್ನು ಸಂಕಲಿಸಿದ ಮಹರ್ಷಿ ವೇದವ್ಯಾಸರ ಒಂದು ಜನ್ಮದಿನ ಅಂತಲೂ ಕೂಡ ನಾವು ಆಚರಣೆ ಮಾಡ್ತೇವೆ. ಅವತ್ತಿನ ದಿವಸ ತುಂಬ ವಿಶೇಷವಾದದ್ದು. ಹಾಗೆಯೇ ಯಾರೆಲ್ಲ ಒಂದು ಸಾಯಿಬಾಬಾ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರಿ, ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡಬೇಕು ಅಂದ್ಕೊಂಡಿರ್ತೀರಿ, ಇವತ್ತಿನ ದಿವಸ ನೀವು ಪ್ರಾರಂಭ ಮಾಡ್ಬೋದು. ಈ ಬಾರಿ ಬಂದಿರುವಂಥ ಗುರುಪೂರ್ಣಿಮೆ ಎಂದು ಪ್ರಾರಂಭ ಅನ್ನೋದಾದರೆ, ನಮಗೆ ಶನಿವಾರ ಸಾಯಂಕಾಲ, ಅಂದರೆ 20ನೇ ತಾರೀಕು ಶನಿವಾರ ಸಾಯಂಕಾಲ 6 ಗಂಟೆಗೆ ಪ್ರಾರಂಭವಾದರೆ 21ನೇ ತಾರೀಕು ಭಾನುವಾರ ಮಧ್ಯಾಹ್ನ 3:47 ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಈ ಹುಣ್ಣಿಮೆಯನ್ನು ನಾವು 21ನೇ ತಾರೀಕು ಭಾನುವಾರ ಆಚರಣೆ ಮಾಡಬೇಕಾಗುತ್ತದೆ. ಇದರಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಈಗ ನೀವು ಸಾಯಿಬಾಬಾ ವ್ರತವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರಿ ಅಥವಾ ರಾಘವೇಂದ್ರ ಸ್ವಾಮಿ ವ್ರತವನ್ನೇ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರಿ. ಅವತ್ತಿನ ದಿವಸ ನೀವು ಪ್ರಾರಂಭ ಮಾಡಿ ನಂತರ ಬರುವ ಗುರುವಾರದ ದಿವಸದಿಂದ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಅಂದರೆ ಪ್ರತಿ ಗುರುವಾರ ಗುರುವಾರ ನೀವು ಈ ವ್ರತವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದು ತುಂಬ ವಿಶೇಷವಾಗಿ ಬಂದಿರುವಂಥ ಹುಣ್ಣಿಮೆ ಅಲ್ವಾ. ಅವತ್ತಿನ ದಿವಸ ನೀವು ಪ್ರಾರಂಭ ಮಾಡ್ತೀವಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಾವು ಈಗ ಸಾಯಿಬಾಬಾ ವ್ರತ ಮಾಡ್ತೇನೆ ಗುರುವಾರದಿಂದ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಅಥವಾ ರಾಘವೇಂದ್ರ ಸ್ವಾಮಿ ವ್ರತ ಪೂಜೆ ಮಾಡ್ತೇನೆ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಗುರುವಾರದಿಂದ ನೀವು ಪ್ರಾರಂಭ ಮಾಡ್ಬೋದು. ಇದು ತುಂಬಾ ವಿಶೇಷವಾದದ್ದು. ಗುರುಪೂರ್ಣಿಮೆ ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಭಕ್ತರ ಪೂಜೆ ಸಲ್ಲಿಸಿ ಕಾಣಿಕೆ ಅರ್ಪಿಸಿ ಗುರುಗಳ ಒಂದು ಆಶೀರ್ವಾದವನ್ನು ಪಡೀತಾರೆ. ಈಗ ಸಾಮಾನ್ಯವಾಗಿ ಪ್ರತಿಯೊಂದು ಸ್ಕೂಲ್ಗಳಲ್ಲಷ್ಟೇ ಮಕ್ಕಳು ಒಂದು ಗುಲಾಬಿ ತೆಗೆದುಕೊಂಡೋಗಿ ಟೀಚರ್ಸ್ಗೆಲ್ಲ ಕೊಡ್ತಾ ಇರ್ತಾರೆ. ಹಿಂಗೆ ಅವರವರ ಒಂದು ಒಂದು ಗಿಫ್ಟನ್ನು ತೆಗೆದುಕೊಂಡೋಗಿ ಕೊಡ್ತಾ ಇರ್ತಾರೆ. ಮಕ್ಕಳಿಗೆ ಏನು ಇಷ್ಟ ಇರುತ್ತೆ ತೆಗೆದುಕೊಂಡೋಗಿ ಶಿಕ್ಷಕರ ಹತ್ರ ಒಂದು ಆಶೀರ್ವಾದ ತೆಗೆದುಕೊಳ್ತಾ ಇರ್ತಾರೆ. ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಹೇಳೋದೇನಪ್ಪ ಅಂತಂದರೆ, ಮಕ್ಕಳಿಗಷ್ಟೇ ಗುರುಗಳಿರೋದಿಲ್ಲ. ಪ್ರತಿಯೊಬ್ಬರು ಎಷ್ಟೇ ವಯಸ್ಸಾಗಿದ್ರು ಕೂಡ ಅವ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಗುರುಗಳಿರ್ತಾರೆ. ಅಂದರೆ ನಮಗೆ ಸರಿಯಾದ ದಾರಿಯೇ ಹೋಗಿ ಒಂದು ದಾರಿ ತೋರಿಸುವಂಥವ್ರು ಕೂಡ ನಮಗೆ ಗುರುಗಳಾಗಿರ್ತಾರೆ. ಪ್ರತಿಯೊಬ್ಬರು ಕೂಡ ನಾವು ಅವತ್ತಿನ ದಿವಸ ಸ್ಮರಣೆ ಮಾಡಬೇಕು. ತುಂಬಾ ವಿಶೇಷವಾದದ್ದು. ಗುರುಪೂರ್ಣಿಮೆ ದಿವಸ ವಿಶೇಷವಾಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಆಗಿರ್ಬೋದು, ಆಮೇಲೆ ರಾಘವೇಂದ್ರ ಸ್ವಾಮಿ ಮಠದಲ್ಲಾಗಿರ್ಬೋದು, ವಿಶೇಷವಾಗಿ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ನಾವು ಮನೇಲಿ ಸಹ ಪೂಜೆ ಮಾಡಿಕೊಂಡು ನಂತರದಲ್ಲಿ ಸಾಯಿ ಮಂದಿರಕ್ಕೆ ಹೋಗುವಂಥದ್ದು ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ನೀವು ಅಲ್ಲಿ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೀವು ಹೋಗೋದ್ರ ಜೊತೆಲಿ ಮಕ್ಕಳನ್ನು ಸಹ ಕರ್ಕೊಂಡೋಗಿ ತುಂಬ ವಿಶೇಷವಾಗಿ ನಿಮಗೆ ಫಲ ಸಿಗ್ತಾ ಹೋಗುತ್ತದೆ. ಗುರು ದೇವರ ಆಶೀರ್ವಾದ ನಮಗೆ ಎಷ್ಟು ಮುಖ್ಯ ಆಗಿರುತ್ತೋ ಗುರುಗಳ ಆಶೀರ್ವಾದವು ಕೂಡ ನಮಗೆ ಅಷ್ಟೇ ಬಹುಮುಖ್ಯವಾಗಿರುತ್ತೆ. ಹಾಗಾಗಿ ಮಕ್ಕಳನ್ನು ಕರ್ಕೊಂಡೋಗಿ ನೀವು ಹೋಗಿ ದೇವರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಬನ್ನಿ. ಮುಂದಿನ ದಿನಗಳಲ್ಲಿ ನಾನು ಈ ಒಂದು ಗುರುಪೂರ್ಣಿಮೆಯಲ್ಲಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.